ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು ಬದಲಾದಂತಹ ಜೀವನ ಪದ್ಧತಿಯಿಂದ ಮತ್ತು ಬದಲಾದಂಥ ಆಹಾರ ಪದ್ಧತಿಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಇವತ್ತು ಗರ್ಭದ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ. ಸೊ ಅಂಥ ಒಂದು ಗರ್ಭ ಸಮಸ್ಯೆಗಳು ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಹೆಣ್ಣುಮಕ್ಕಳಿಗೆ ಇರ್ತಾ ಇರಲಿಲ್ಲ. ಕಾರಣ ಏನು ಅಂತಂದರೆ, ಇಲ್ಲೊಂದು ಬಳ್ಳಿ ತೋರಿಸ್ತಾ ಇದ್ದೀನಲ್ಲ, ಇದು ಹಾಲು ಕುರುಟಿಗಿನ ಬಳ್ಳಿ ಅಂತ ಹೇಳ್ತಾರೆ. ಸೊ ಈ ಬಳ್ಳಿ ಈಗ ರಸ್ತೆಯಲ್ಲಿ ನಾವು ನಡಿಬೇಕಾದ್ರೆ ಕಂಡಿರ್ತಕ್ಕಂಥದ್ದು ಇದು. ಸೊ ಈ ಬಳ್ಳಿ ಹೇಳುತ್ತಂತೆ, ಯಾರು ಹೆಣ್ಣುಮಕ್ಕಳು ಇದನ್ನು ನೋಡಿ, ಯಾರು ಹೆಣ್ಣುಮಕ್ಕಳು ಈ ಒಂದು ಬಳ್ಳಿಯನ್ನು ನೋಡಿ ತಿಂದೇ ಹೋದರೆ, ಹಾಲಿನಂಥ ಮಗಳು ಹಾದಿ ಒಳಗೆ, ಹಾದಿ ಅಂದರೆ ಬೀದಿ ಒಳಗೆ ಕೂತ್ಕೊಂಡಿದ್ದೀನಿ, ಹಾದ್ರಗಿತ್ತಿ ಮಗಳು ನನ್ನ ನೋಡಿದ್ರು ಕೂಡ ನೋಡದೆ ಹಂಗೆ ಹೋಗ್ತಾ ಇದ್ದಾಳೆ ಅಂತೇಳಿ ಅದು ಆಡ್ಕೊಳ್ಳುತ್ತಂತೆ, ಅಂದರೆ ಬೈತದಂತೆ. ಯಾರು ಅಪಾರ್ಥ ಮಾಡ್ಕೊಳ್ಳಿ, ಇದೊಂದು ಹಳ್ಳಿಗಳಲ್ಲಿ ಜನಪದ ಮಾತಷ್ಟೇ. ಸೊ ಈ ಬಳ್ಳಿ ಅಷ್ಟು ಅದ್ಭುತವಾಗಿ ನಮ್ಮ ಹೆಣ್ಣುಮಕ್ಕಳ ಗರ್ಭದ ಮೇಲೆ ಕೆಲಸ ಮಾಡ್ತದೆ ಸ್ನೇಹಿತರೆ. ಸೊ ಯಾರ್ಯಾರಿಗೆ ಹೆಣ್ಮಕ್ಳಿಗೆ ಸ್ವಲ್ಪ ಏನಾದ್ರು ಗರ್ಭಾಶಯದಲ್ಲಿ ಇನ್ಫೆಕ್ಷನ್ ಇರೋದಾಗಿರ್ಬೋದು, ಅಥವಾ ಕೆಲವರಿಗೆ ಮುಟ್ಟು ಸರಿಯಾಗಿ ಆಗದೆ ಅಂಥದ್ದು ಇರ್ಬೋದು, ಅಥವಾ ಕೆಲವರಿಗೆ ಬಂಜೆತನ ಕಾಡ್ತಾ ಇರ್ಬೋದು. ಸೊ ಅಂಥವರು ಈ ಒಂದು ಬಳ್ಳಿನ ಯಾವ ರೀತಿ ಬಳಸಬೇಕು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈ ಒಂದು ಹಾದಿ ಬೀದಿಗಳಲ್ಲಿ ಬೆಳೀತಕ್ಕಂಥ ಈ ಹಾಲು ಕುರುಟಿಗೆನ ಬಳ್ಳಿಯನ್ನು ಸುಮಾರು ಒಂದು 8-10 ಎಲೆ ತೊಗೋಬೇಕು ನಾವು. 8-10 ಎಲೆ ತೊಗೊಂಡು ಇದನ್ನು ಚೆನ್ನಾಗಿ ಅರಿಬೇಕು. ಸೊ ತುಪ್ಪದಲ್ಲಿ ಹಾಕಿ ಅರಿದ್ರೆ ತುಂಬ ಒಳ್ಳೆಯದು. ಇದನ್ನು ಒಂದು ಗಜ್ಜುಗದ ಗಾತ್ರದಷ್ಟು ಉಂಡೆ ಮಾಡಿಕೊಂಡು ಮಹಿಳೆಯರು ಮುಟ್ಟಾದ 3ರಿಂದ 4 ದಿನ, ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮುಟ್ಟಾದ 3ರಿಂದ 4 ದಿನ ಇದನ್ನು ತಗೊಳ್ತಾ ಹೋದರೆ, ಸುಮಾರು ಒಂದು 3 ಮುಟ್ಟು ಅಥವಾ 4 ಮುಟ್ಟು ತಗೊಳ್ತಾ ಹೋದರೆ ಏನಾಗ್ತದೆ, ಗರ್ಭಾಶಯದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ತೊಂದರೆಗಳೇನಾದ್ರು ಇದ್ದರೆ ಖಂಡಿತವಾಗ್ಲೂ ಈ ಒಂದು ಹಾಲು ಕುರುಟಿಗಿನ ಬಳ್ಳಿಯಿಂದ ಗುಣ ಆಗ್ತದೆ. ಯಾಕಂದರೆ ನಮ್ಮ ತಾಯಂದ್ರೆಲ್ಲ ಹಿಂದೆ ಸುಮಾರು ಒಂದು 40-50 ವರ್ಷಗಳಿಂದ ನಾವು ರಸ್ತೆ ಬದಿಗಳಲ್ಲಿ ಸಿಕ್ಕರೆ ಈಗಲೂ ಕೂಡ ಹಳ್ಳಿಗಳಲ್ಲಿ ಹೆಣ್ಮಕ್ಳು ವಯಸ್ಸಾದವರು ತಿಂತಾರೆ ಇದನ್ನ. ಅಷ್ಟು ಹೆಣ್ಮಕ್ಳಿಗೆ ಅಮೃತದಂತಹ ಒಂದು ಔಷಧಿ ಗುಣ ಈ ಒಂದು ಹಾಲು ಕುರುಟಿಗಿನ ಬಳ್ಳಿ ಹೊಂದಿದೆ ಸ್ನೇಹಿತರೆ. ಬೇರೆ ಬೇರೆ ಕಾಯಿಲೆಗಳಿಗೂ ಬರುತ್ತೆ ಇದು, ಬಟ್ ಇದು ಭಾಳ ಮುಖ್ಯವಾಗಿ ಗರ್ಭದ ಒಂದು ಸಮಸ್ಯೆಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಬಂಜೆತನದಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಒಂದು ಹಾಲು ಕುರುಟಿಗಿನ ಬಳ್ಳಿ. ಸೊ ಹೀಗಾಗಿ ಇದನ್ನು ನಾವು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಬೇಕಾಗ್ತದೆ ಈ ವಿಡಿಯೋನ. ಯಾಕೆಂದರೆ ಸಾಕಷ್ಟು ಜನರಿಗೆ ಏನಾಗಿದೆ ಅಂದರೆ ಇವತ್ತು ಗರ್ಭದಲ್ಲಿ ಸಮಸ್ಯೆಗಳಿದ್ದಾವೆ, ವಯಸ್ಸಿನ ತಾರತಮ್ಯನೇ ಇಲ್ಲ. ಕೆಲವರಿಗೆ ಗರ್ಭಾಶಯದಲ್ಲಿ ನೀರ್ಗುಳ್ಳೆಗಳಿರುವಂಥದ್ದು, ಕೆಲವರಿಗೆ ಗಂಟಿರುವಂಥದ್ದು, ಕೆಲವರಿಗೆ ಬಿಳಿ ಮುಟ್ಟು, ಕೆಲವರಿಗೆ ಮುಟ್ಟು ಸರಿಯಾದ ಟೈಮ್ಗೆ ಆಗದೇ ಇರುವಂಥದ್ದು, ಮತ್ತು ಕೆಲವರಿಗೆ ಅತಿಯಾದಂತಹ ಮುಟ್ಟಾಗುವಂಥದ್ದು, ಸಾಕಷ್ಟು ಸಮಸ್ಯೆಗಳು ಇವತ್ತು ಹೆಣ್ಮಕ್ಳಿಗೆ ಕಾಡ್ತಾ ಇರೋದ್ರಿಂದ ಈ ಒಂದು ಬೇಸಿಗೆ ಸಮಯದಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ ಸಮಸ್ಯೆ ಇರುತ್ತೆ. ಆದ್ದರಿಂದ ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಹೆಚ್ಚು ಹೆಚ್ಚು ಜನರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಹಾಲು ಕುರುಟಿಗೆನ ಬಳ್ಳಿಯನ್ನು ಗರ್ಭದ ಸಮಸ್ಯೆಗೆ ಔಷಧಿ ಯಾವ ರೀತಿ ಬಳಕೋಬೇಕಂತ ತಿಳ್ಕೊಂಡಿದ್ದೀವಿ ಅಂತ ಅನ್ಕೊಂತ ಈ ಒಂದು ಸಂಚಿಕೆಯನ್ನು ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.